ಹಲೋ ಹಾಯ್ ನಮಸ್ಕಾರ family, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಹೌದು, ನಾನು ಇವಾಗ ಆಲ್ರೆಡಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕೆಲಸ ಬಂದು ಎಲ್ಲ ಮುಗ್ದಿದೆ. ಇವತ್ತು ನಾನು ಸೋಮವಾರ ಅಂದರೆ ಮಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಾರ್ನಿಂಗ್ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ, ಪೂಜೆ ಎಲ್ಲ ಮುಗಿಸಿ, ತಿಂಡಿನೂ ಕೂಡ ಮಾಡಿ, ನನ್ನ ಮಗನ ಸ್ಕೂಲಿಗೆ ಕಳಿಸಿ, ಇರೋ ಕೆಲಸಗಳೆಲ್ಲನೂ ಕ್ಲಿಯರಾಗಿ ಮುಗಿಸ್ಕೊಂಡು ನಾನು ಇವಾಗ ರೆಡಿಯಾಗಿ ಹೊರಗಡೆ ಹೊರಟಿದ್ದೀನಿ. ನಂದು ಕೂಡ ತಿಂಡಿ ಆಯಿತು, ಹೊರಗಡೆ ಹೊರಟಿದ್ದೀನಿ. ಎಲ್ಲಿಗೆ ಹೋಗ್ತಿದ್ದೀನಿ, ಏನಕ್ಕೆ ಹೋಗ್ತಿದ್ದೀನಿ ಇದ್ರನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಈ ವಿಡಿಯೋನ ನೋಡ್ತಾ ಇದ್ದರೆ, ಅಥವಾ ನನ್ನ ಎಲ್ಲ ವೀಡಿಯೋಗಳನ್ನ ನೋಡ್ತಾ ಇರೋರು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ, ಪ್ಲೀಸ್ ಹೋಗಿ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಈ ವಿಡಿಯೋ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಹಾಗೆ ಒಂದು ಲೈಕ್ನ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ಸೊ ತಡ ಮಾಡೋದು ಬೇಡ, ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಇವತ್ತೆಲ್ಲ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ಆಲ್ರೆಡಿ ಟೈಮ್ ಆಗಿದೆ. ತಂಗಿ ಕೂಡ ಕಾಲ್ ಮಾಡಿದ್ಲು, ಅಕ್ಕ ಗಾಡಿ ಇಲ್ಲ, ಇಲ್ಲಿ ಮನೆ ಹತ್ರನೇ ಬಂದು ಕರ್ಕೊಂಡೋಗು, ನಾನಲ್ಲಿ ಮನೆ ಹತ್ರ ಬರೋಕ್ಕಾಗಲ್ಲ ಅಂತ ಹೇಳಿ. ಸೊ ಇವಾಗ ನಾನು ಅಲ್ಲಿ ಹೋಗಿ ನನ್ನ ತಂಗಿನ ಕರ್ಕೊಂಡು ಹೊರಗಡೆ ಹೊರಡಬೇಕು. ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಇಂಟ್ರೆಸ್ಟಿಂಗ್ ಆ್ಯಂಡ್ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇರಿ. ಓಕೆ, ಮಳೆ ಬಂದೇ ಬಿಡ್ತು ಬರುವಷ್ಟರಲ್ಲಿ. ನಾನು ನನ್ನ ತಂಗಿನೂ ಬಂದಿದ್ದೀವಿ. ಏನೇನೋ ತಗೋಬೇಕಂತ ಅವಳು, ಅದಕ್ಕೋಸ್ಕರ ಬಂದಿದ್ದೀವಿ. ಇನ್ನೂ ಏನೂ ತಗೊಳಕ್ಕಾಗಿಲ್ಲ. ಎಲ್ಲಿಗೆ ಹೋಗೋದು ಅಂತ ನೋಡ್ತಾ ಇದ್ದೀವಿ ಬಂದ್ಬಿಟ್ಟು. ನೆಕ್ಸ್ಟ್ ಇಲ್ಲೇನು ಇಲ್ಲೇನೂ ಆಗಲಿಲ್ಲ, ನೆಕ್ಸ್ಟ್ ಹೋಗ್ತಾ ಇದ್ದೀವಿ ಬೇರೆ ಕಡೆಗೆ. ವಿಡಿಯೋ ಮಾಡ್ಕೊಳ್ಳೋದು ಅಂದರೆ ಕೈ ಅಂತೇಳಿ ರೋಡಲ್ಲೆಲ್ಲ ನೋಡ್ತಾ ಇರ್ತಾರೆ ಅಂತ.
ಇಲ್ಲಿ ಬೋಳಾಸ್ ಅಂತ ಇದೆ ಸ್ವೀಟ್ ಅಂಗಡಿ, ಬೇಕ್ರಿ, ಡ್ರೈ ಫ್ರೂಟ್ಸ್ ತಗೊಳ್ಳೋಣ ಅಂತ ಬಂದು ನಿಂತಿದೀವಿ.
ಹಾಂ ಹಾಂ ಒಳಗಡೆ ಹೋಗೋದ ಬೇಡವಾ ಅಂತ ಯೋಚನೆ ಮಾಡ್ಕೊಂಡಿದ್ದೆ.
ಈ ಡ್ರೈ ಫ್ರೂಟ್ಸ್ ಎಲ್ಲ ಅಲ್ಲಿ ನೋಡಿ.
ಹ್ಞೂ, ಆ ಕಡೆಯಿಂದ ಬಂದು ಬಂದ್ಬಿಟ್ಟು ನೋಡೋದ ನಡಿ.
ನಡಿ.
ಹಾಂ ನೋಡಿ, ಕೊನೆಗೂ ಒಳಗಡೆ ಡ್ರೈ ಫ್ರೂಟ್ಸ್ ಶಾಪ್ ಒಳಗಡೆ ನನ್ನ ತಂಗಿ ಕರ್ಕೊಂಡು ಬಂದೇ ಬಿಟ್ಲು. ಹೋಗೋದು ಬೇಡ, ಅಲ್ಲಿ ಯಾರು ಜನನೇ ಕಾಣಿಸ್ತಾ ಇಲ್ಲ, ಹೆಂಗೈತೋ ಏನೋ ಅಂತ ಅಂದ್ಕೊಂಡಿದ್ವಿ. ಬಟ್ ಪರವಾಗಿಲ್ಲ, ಬಾರಕ್ಕ ಒಂದು ಸರಿ ಹೋಗಿ ನೋಡ್ಕೊಬರೋಣ, ಇಷ್ಟ ಆದರೆ ತಗೊಳ್ಳೋಣ, ಇಲ್ಲ ಅಂತಂದರೆ ಬೇಡ, ಹೆಂಗಿರುತ್ತೆ ಒಂದು ಸರಿ ಟ್ರೈ ಮಾಡೋಣ ಬಾ ಅಂತ ಹೇಳಿ ಶಾಪ್ ಒಳಗಡೆ ಕರ್ಕೊಬಂದ್ಲು. ಶಾಪ್ ಒಳಗಡೆ ನೋಡಿದ್ರೆ ಫುಲ್ಲು ಸಖತ್ತಾಗಿತ್ತು ಎಲ್ಲ, ಪೂರ್ತಿ ಆ್ಯಂಡ್ ಪೂರ್ತಿ ಡ್ರೈ ಫ್ರೂಟ್ಸೇನೆ. ಗಿಫ್ಟ್ ಪ್ಯಾಕ್ಗಳು, ಡ್ರೈ ಫ್ರೂಟ್ಸ್ ಗಿಫ್ಟ್ಸ್ ಎಲ್ಲ ಕೊಡ್ತೀವಲ್ಲ, ಅದಕ್ಕೋಸ್ಕರ ಗಿಫ್ಟ್ ಪ್ಯಾಕ್ಗಳಂತೂ ಸಖತ್ತಾಗಿ ಮಾಡಿದರು. ಮತ್ತು ಒಂದು ಸೈಡು ಸ್ವಲ್ಪ ಸ್ವೀಟ್ಸ್ಗಳಿತ್ತು ಅಷ್ಟೇ, ಅದನ್ನು ಬಿಟ್ಟರೆ ಸ್ವಲ್ಪ ಒಂದೇ ಸ್ವಲ್ಪನೇ ಸ್ವಲ್ಪ ಆಯಿಲ್ಗಳಿಟ್ಟಿದ್ರು, ಅದನ್ನು ಬಿಟ್ಟರೆ ಇನ್ನೇನು ಇಲ್ಲ. ಫುಲ್ ಎಲ್ಲ ಬರೀ ಡ್ರೈ ಫ್ರೂಟ್ಸೇನೆ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ, ಖರ್ಜೂರ, ಒಣ ಖರ್ಜೂರ, ಹಸಿ ಖರ್ಜೂರ, ಈ ಥರ ಹೇಳಿ ಆಜು ಪ್ರತಿಯೊಂದು ಎಲ್ಲನೂ ಕೂಡ ಬೀಡಾಗಿ ಬೇಕಾಗಿರೋ ಐಟಮ್ಸ್ಗಳು ಇದೆಲ್ಲನೂ ಪೂರ್ತಿ ಈ ಶಾಪ್ ಒಳಗಡೆನೇ ಇತ್ತು. ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬ ಕ್ಲೀನಾಗಿತ್ತು, ಹೈಜಿನಿಕ್ಕಾಗಿ ಮೇಂಟೈನ್ ಮಾಡಿದ್ದಾರೆ ಶಾಪ್ನ ಕೂಡ. ಒಳಗಡೆನೂ ನೋಡ್ತಾ ಇರ್ಬೋದು ನೀವು ಎಷ್ಟು ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ. ಅದ್ರ ಸಂಪೂರ್ಣವಾದ ಮಾಹಿತಿನ ನನ್ನ ತಂಗಿ ನಿಮಗೆ ಕೊಡ್ತಾಳೆ ನೋಡಿ.
ನೋಡಿ ಫ್ರೆಂಡ್ಸ್, ಇದು ಫುಲ್ಲು ಬೋಳಾಸ್ ಅವ್ರದ್ದು dry fruits, net dry fruits, nuts, sweet. ಇದು ಈ ಈ ರ್ಯಾಕೆಲ್ಲ ಫುಲ್ಲು ಬಾದಾಮ್, ಈ ರ್ಯಾಕೆಲ್ಲ ಫುಲ್, ಇದೆಲ್ಲ ಫುಲ್ಲು, ಈ ರ್ಯಾಕ್ ಫುಲ್ಲು ಇದೆ ಬಾದಾಮ್ ಫುಲ್. ಈ ರ್ಯಾಕ್ ಫುಲ್ಲು ಇದು ಕ್ಯಾಶು. ಇಲ್ಲೆಲ್ಲ ಫುಲ್ ಚಿಪ್ಸು, ಕ್ಯಾಶ್ಯೂಸು. ಇದು ಇದು full mixed dry fruits mixed. ಎಲ್ಲ ಥರ ಏನೂ ಇಲ್ಲ ಅನ್ನಂಗಿಲ್ಲ, ಎಲ್ಲ ಥರ ಡ್ರೈ ಫ್ರೂಟ್ಸ್ಗಳು ಇದೆ ಇಲ್ಲಿ. ಇಲ್ಲೆಲ್ಲ ಸ್ವೀಟ್ಸ್, ಇದೆಲ್ಲ ಫುಲ್ ಸ್ವೀಟ್ಸ್. ಇಲ್ಲಿ ಫುಲ್ಲು ಖರ್ಜೂರ, ಇದೆಲ್ಲ ಫುಲ್ ಖರ್ಜೂರ. ಇಲ್ಲಿ ಎಂತ ಆಯಲ್ ಇದೆ, ಪ್ಯೂರ್ ಆಯಿಲ್ಗಳು. ಇದೆಲ್ಲ ಆಯಲ್ಲು. ನಮ್ಮ ಅಕ್ಕ ಏನು ತಗೊಂಡಿದ್ದಾಳೆ? ಏನು ತಗೊಂಡೆ ಅಕ್ಕ?
ಶೀಟ್ಸ್ ಶೀಟ್ ತಗೊಂಡೆ, ಶೀಟ್ಸ್ ನೋಡಿದ್ದು.
ಫ್ಲೆಸ್ ಫ್ಲೆಕ್ಸ್ ಶೀಟ್ಸು, ಬೋಳಾಸ್ ಫ್ಲೆಕ್ಸ್.
ಹ್ಞೂ,
ಏನು ಸ್ಲೀ ಶೀಟ್ಸ್ ಅದು?
ಮಾಮೂಲಿ ಇದ್ರದ್ದು ಅದೇನು ಕಸ್ತೂರಿ ಕಸ್ತೂರಿ ಶೀಟ್ಸ್, ಕಸ್ತೂರಿ ಬೀಜ ಬರುತ್ತಲ್ಲ.
ಅದೆಂತ ಏ ಕಸ್ತೂರಿ ಬೀಜ ಅಲ್ಲ ಅದು, ಕಸ್ತೂರಿ ಬೀಜ ಅಲ್ಲ ಅದು, ಕಾಮ್ ಕಸ್ತೂರಿ ಬೀಜ ಅಲ್ಲ ಅದು. ಅದಿನ್ನೂ ಸಣ್ಣ ಇದು ತುಳಸಿ ಬೀಜ, ಕಾಮ್ ಕಸ್ತೂರಿ ಬೀಜ ಅಂದರೆ ಇದು ಅಕ್ಷೆ ಅಕ್ಷೆ ಬೀಜ ಅಂತಾರಲ್ಲ ಅದು.
ಸರಿ, ಡ್ರೈ ಫ್ರೂಟ್ಸ್ ತಗೊಂಡೆ.
ಈಗ ಆಲ್ರೆಡಿ ನಮ್ಮ ಅಕ್ಕ ಬೋಳಾಸ್ ಅವರ ಸ್ಪೆಷಲ್ ಮೈಸೂರು ಪಾಕ್ ತೊಗೊಂಡಿದ್ದಾಳೆ. ಈಗೇನೋ ಡ್ರೈ ಫ್ರೂಟ್ಸ್ ತಗೋತೀನಿ ಅಂತ ಬಂದಿದ್ದಾಳೆ. ಮಿಕ್ಸೆಡ್ ಪಿಸ್ತಾ ಪಿಸ್ತಾ ನೋಡ್ತಿದ್ದಾಳೆ. ಅದು ಫುಲ್ ಪಿಸ್ತಾ, ಪಿಸ್ತಾ ಗ್ರೀನ್ಗೆ ಪಿಸ್ತಾ ಗ್ರೀನ್ ಇದು ನೋಡು.
ಸಾಕು ಬಿಡು, ಇಷ್ಟು ಮಾಡ್ಕೊತಾ ಇದೆಯಾ,
ಹಾಂ,
ಸಾಕು ಬಿಡು, ಅದನ್ನೇ ಮಾಡ.
ಏನು ತಗೊಂಡಿದ್ದೀವಿ ಅಂತ ಹೊರಗಡೆ ಬಂದು ಹೇಳ್ತೀವಿ. ಅಲ್ಲಿ ಜನರಿದ್ದಾರೆ, ಜನರೇ ಇದ್ದಾರೆ, ಬೇಡ ಅಂತ.
ಎವ್ವಿ ಏನು ತಗೊಳ್ಳಿಲ್ಲ, ಯಾಕೆ ಅಂತಂದರೆ ತುಂಬ ಅಂದರೆ ತುಂಬ ಕಾಸ್ಟ್ಲಿ ಐಟಮ್ಸು, ಹಂಗಾಗಿ.
ಇರು ಇರು, ಅಂಗಡಿ ತೋರಿಸ್ತೀನಿ.
ಹ್ಮ್ ಇವಾಗ ತೀರಾ ಎಮರ್ಜೆನ್ಸಿಗೆ ಏನು ಬೇಕಿತ್ತೋ ಅದನ್ನ ಮಾತ್ರ ತಗೊಂಡೆ, ಬೇರೆ ಏನು ತಗೊಳ್ಳಿಲ್ಲ.
Dry fruits mixed dry fruits sweet chips
ಸಾಕು ಅಷ್ಟೇನೆ ಈಗ.
banana chips
ಹ್ಮ್ ಸಾರಿ, ನಾನಿನ್ನೂ ಅಲ್ಲಿ ಯಾವುದೇ ಥರದ ವೀಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ. ಯಾಕಂತಂದರೆ ಅದಾದಮೇಲೆ ನಾವು ಅಲ್ಲಿ ತನಕ ಸ್ವಲ್ಪ ಫ್ರೀ ಇದ್ವಿ, ಅದಾದಮೇಲೆ ಸ್ವಲ್ಪ ಬ್ಯುಸಿ ಆಗಿಬಿಟ್ವಿ ಓಡಾಡ್ತಲ್ಲಿ. ಮತ್ತು ಮನೆಗೆ ಬಂದಿದ್ದು ಕೂಡ ತುಂಬ ಅಂದರೆ ತುಂಬ ಟೈಮ್ ಆಗಿಬಿಟ್ಟಿತ್ತು. ಹಂಗಾಗಿ ಯಾವುದೇ ರೀತಿ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ಬಂದು ಅದ್ರ ಮಾರಣೆಗೆ ಮಾಡ್ಕೊಂಡಿರುವಂಥ ವೀಡಿಯೋ ನೋಡಿ. ಹೊರಗಡೆ ಸ್ವಲ್ಪ ಹೋಗೋದಿತ್ತು, ಹೋಗಿದ್ದೆಲ್ಲ ಬಂದು ನನ್ನ ತಂಗಿ ಮತ್ತು ತಂಗಿ ಗಂಡ, ಮಕ್ಳುಗಳು, ಮಗಳು ಎಲ್ಲರೂ ಸೇರಿಕೊಂಡು ಪಟನ ಆರಿಸ್ತಾ ಇದ್ದಾರೆ. ಎಲ್ಲ ಸ್ಕೂಲ್ನ ಮುಗಿಸ್ಕೊಬಂದು ಆರಾಮ್ಸೆ ಬೇಕಾದರೆ ಪಟನ ಆರಿಸ್ತಾ ಇದ್ದಾರೆ. ಹಾಗಾಗಿ ಅದ್ರದ್ದು ಸ್ವಲ್ಪ ವೀಡಿಯೋನ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇವತ್ತು ಏನು ಅಷ್ಟು ಇಂಟ್ರೆಸ್ಟಾಗಿ ಆಗಿರೋದಿಲ್ಲ, ಬಟ್ ಅದ್ರ ಜೊತೆಗೆ ಸ್ವಲ್ಪ ಆ್ಯಡ್ ಮಾಡೋದಕ್ಕಿರಲಿ ಅಂತ ಪಟ ಆರಿಸ್ತಿದ್ರಲ್ಲ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಗಾಳಿ ಬೀಸ್ತಾಯಿತ್ತು ಅಂತ ಮಾಡಿಕೊಂಡೆ.
ಎಷ್ಟೊತ್ನಲ್ಲೂ ನೀನೇ ಆಡ್ಸಲ್ಲ ಸುಮ್ಮನೆ. ಕಿಶನು, ಪೇಪರ್ ಕೊಡು. ಎಷ್ಟು ಸ್ಕೂಲ್ ಯೂನಿಫಾರ್ಮ್ ತಗೋ, ಇದನ್ನ ಮಡಿಕೋ,
ಆಡ್ಸು.
ಸರಿ ಹೋಗಲ್ಲ ಅದು.
ಕೊಡೋಗ.
ದಾಳಿಂಬರು ಯಾಕಪ್ಪ?
ಅಯ್ಯಪ್ಪೋ ಅಯ್ಯಪ್ಪೋ ಅಯ್ಯವ್ವೋ,
ಅಮ್ಮ ತೋರಿಸಿ ಪಟದ.
ತೋರಿಸ್ತಾನೆ ಕಣಪ್ಪ. ಅಲ್ಲಿ ನೋಡಲ್ಲಿ ಈಗ ಮಾಡ್ದ ನೋಡು, ಇದೆಯಾ
ಹಂಗ ಹೋಗುತ್ತೀಗ ನಡ್ಕೊಂಡದು.
ಇದು ಓದದ ಇದು?
ಹ್ಞೂ, ಗಾಳಿಗೆ ಹೋಯ್ತದ ಮುಂದಕ್ ಮುಂದಕ್ ಮುಂದಕ್ಕೆ, ಗಾಳಿಗೆ ಮುಂದಕ್ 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 ಹೋಯ್ತದೆ.
ಹಾ, ಏ ಸಿಗಾಕಬಿಡ್ತು ಕಣೋ, ತೆಂಗಿನ ಗಿಡಕ್ಕೆ ಸಿಗಾಕಬಿಡ್ತು, ತೆಂಗಿನ ಗಿಡಕ್ಕೆ ಸಿಗಾಕತ್ತು ಕಣೋ.
ನಾನು ಹೇಳ್ದೆ ಅವಾಗ್ಲಿಂದವ, ಉದ್ದ ಆಯ್ತು, ಎಳ್ಕ ಎಳ್ಕ ಎಳ್ಕೊ, ಜಾಸ್ತಿ ಉದ್ದ ಆಯ್ತು, ಸಿಗಾಕತ್ತದೆ ಅದು ಅಂತ.
ಕೊಡ್ಲ ಕೊಡ್ಲ ಕೊಡ್ಲ. ಏ ಬಿಡು ಅಕ್ಕ, ನನ್ಗೆ ಗೊತ್ತು, ನಿನ್ಕಿಂತ ಪಟ ಚೆನ್ನಾಗ್ ಆಡ್ಸೋದು ಗೊತ್ತು ನಂಗೆ.
ಅದು ತೆಂಗುನ್ ಮರದ ನ್ಯಾರದಲ್ಲಿ ಆಡ್ತಾ ಇದೆ, ಉದ್ದ ಆಯ್ತು ಎಳ್ಕೊಳ್ಳಿ ಅಂದ್ರೆ ಎಳ್ಕೊಳ್ಳಿಲ್ಲ, ಆ ಪಾಟಿ ಉದ್ದ ಬಿಟ್ಬಿಟ್ಟು.
ನನ್ನ ಪಟ ಕೊಡೆ. ನನ್ನ ಪಟ ಕೊಡ್ತಿದ್ದ.
ಯಾವ ಪಟ ಅಲ್ಲ, ಯಾವ ಪಟ?
ಅಕ್ಕ ಬಿಡು ಅಕ್ಕ, ನಿಂಗಿಂತ ಚೆನ್ನಾಗಿ ಆಡ್ಸೋದು ಗೊತ್ತು.
ನಾನ್ ಪಟ ಅದು ಕೊಡಿ.
ಏ ನಾನ್ ಚಿಕ್ಕ ಕಾಸು ಇಸ್ಕೊಂಡ್ ತಂದಿದ್ದು ಬಿಡು.
ಕಿತ್ತಾಕ್ಬಿಡ್ತೀನಿ ನಾನು.
ಸುಮ್ನೆ
ಖುಷಿ ಹೇಳ್ಕೊಡ್ತಾಳೆ ಸುಮ್ನೀರೋ ಕಿತ್. ಏ ಖುಷಿ,
ನೋಡು ಬುಡಿಸ್ಕೊತು.
ಎಲ್ಲದು ಪಟ ಕಾಣಿಸುತ್ತಲೇ ಇಲ್ವಲ್ಲ? ಎಲ್ಲಿ
ಈ ಕಡೆ
ಎಷ್ಟು ನೀಟಾಗಿ ಆಗ್ತಿಲ್ಲ ಅಷ್ಟೊತ್ತಿಂದ.
ಎಲ್ಲ ಪಟ ಕಾಣಿಸ್ತಾನೆ ಇಲ್ವಲ್ಲ?
ಅಲ್ಲಿ ಮೇಲ್ಗಡೆ ಆಯ್ತೈತೆ.
ಹ್ಞೂ ಆಯ್ತಾಯ್ತು, ಅದನ್ನೇ ಕಾಣಿಸ್ತಾ ಇಲ್ಲ ಅಂತ ಇರೋದು.
ಇಲ್ಲಿ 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 ಬಿಡು, ಕೊಡ್ತೀನಿ ನಿಂಗೆ.
ಎಲ್ಲಿ ಎಲ್ಲೂ ಕಾಣಿಸ್ತಾ ಇಲ್ಲ, ದಾರ ಕಾಣಿಸ್ತಾ ಇದೆ.
ತೋರಿಸಿ, ನಾನು ತೋರಿಸ್ತೀನಿ ಕೊಡಿ.
ಬು ಏನ್ ತೋರ್ಸ ನೀನ್ ಬದ್ನೆಕಾಯಿ ಬಿಡು,
ಅಲ್ಲಿ ಅಲ್ಲಿ ಮೇಲೆ ಹಾಕಿ, ಅಲ್ಲಿ ಮೇಲೆ ಹಾಕ್ಬೇಕು.
ನಂಗೆ ತೋರ್ಸ್. ಎಲ್ಲಿ
ಅದು ಜಾಸ್ತಿ ಮೇಲೆ ಕಟ್ತೈತೆ, ಮೇಲೆ ಹಾಕಿ.
ಆಗ್ತಾವನಿ ಕಣ್ ಮಗ್ನೆ,
ಲೈ ನೆಟ್ಟಗ್ ತಿನ್ನು, ಹೊಡ್ದೆ ಬಿಡ್ತೀನಿ ಅದಕ್ಕೆ.
ದೂರ ಹೊರಟಾಗೈತೆ.
ದೂರ ಉಂಟಾದ್ರು ಕಾಣ್ಬೇಕು ತಾನೆ.
ತಾಳಿ ಬಿಟ್ಟು ಬಿಟ್ಟು ಕೊಡ್ತೀನಿ. ಅಷ್ಟೊತ್ತಿಂದ ಆರಿಸ್ತಾ ಇರ್ತಾನೆ ಅಕ್ಕ. ಚಿಕ್ಕ ಎಲ್ಲೈತು?
ನಂಗೆ ಕೊಡ್ಬೇಕು ಕೈಗೆ, ಅದು ಬಿಟ್ಕೊಡ್ಬೇಕು.
ಎಷ್ಟು ದೂರ ಬಿಟ್ಟವ್ರೆ ತೋರಿಸ್ತೀನಿ ನೋಡಿ ನನ್ನ ಮಕ್ಕಳು ಪಟ್ಟಣ. ಅವ್ರು ಚಿಕ್ಕು ಮಾಡಿ ನೀಟಾಗಿ ರೆಡಿ ಮಾಡಿ ಉದ್ದಕ್ಕೆ ಪುಟ್ಕೊಟ್ಬಿಟ್ಟು ಹೋದ್ರು. ಅದನ್ನ ಇವರು ಮುಂದುವರ್ಸ್ಕೊ ಹೋಯ್ತವ್ರೆ. ಅದು ವೈಟ್ ಮೋಡದ ಹತ್ರ ಐತಲ್ಲ, ಅದು ವೈಟ್ ಕಲರ್ ಅಲ್ವಾ, ಅದಕ್ಕೆ ಕಾಣಿಸ್ತಾ ಇಲ್ಲ ಕಣೋ.
ವೈಟ್ ಕಲರ್ ಅಲ್ಲ, ರೆಡ್ಡು ಅದು.
ಏನೋ ಕಪಟ ಮತ್ತೊಂದು ಸ್ವಲ್ಪನೂ ಕಾಣಿಸ್ತಾ ಇಲ್ಲ ಕಣೋ.
ಹ್ಮ್
ನೋಡಲಿ, ಝೂಮ್ ಹಾಕು
ಪೂರ್ತಿ ನೆಟ್ ನೆತ್ತಿಗೆ ಹೋಗೈತಲ್ಲ, ಅದಕ್ಕೆ ಅದು ಮಾಡಿದ ಕಲರ್ ಕಾಣಿಸುತ್ತೆ.
ನೋಡು.
ವಿಕಾಸ್ ಪಟಕ್ ಗಾಳ ಹಾಕ್ತೀನಿ
ದಾರದ ಲೈನಲ್ಲೇ ತೋರಿಸ್ತೋನಿ ಅದುವೇ.
ಅಕ್ಕ.
ಹಾ
ಪೇಪರ್ ಮಕ್ಕ ಯಾಕಿತ್ತು
ಕಾಣಿಸ್ತಾ ಇಲ್ಲ ಒಂದು ಸ್ವಲ್ಪನೂ.
ಅಪ್ಪ ಅಲ್ಲಿಗೋಯ್ತೈತ.
ಕಿಶನ್ ಏನು ಮಾಡ್ತಾ ಇದೀಯಾ?
ಹ್ಮ್ ಗಾಳಿ ಬೈ ತಿಂತಾವ್ನಿ ಬುಡಿಸ್ಕೊಂಡು
ತೋರ್ಸು.
ನೋಡಿ, ಇಲ್ಲೊಂದೈತೆ ನೋಡಿ. ಸಾಕಾ ಹೋಗಿ ಇವಾಗ
ಎಲ್ಗೋಗ್ನೆ?
ಇಲ್ಲೇ ಕುತ್ಕೊಂಡು ನೋಡಿ ಅಂತ ಅಂದೆ.
ಇಲ್ಲೇ ಕುತ್ಕ. ಎಲ್ಗೋಗ್ನೆ ಹೋಗು ಅಂದೆ, ಎಲ್ಗೋಗ್ನೆ ಅಂತ ಅಂದ್ರೆ ಇಲ್ಲೇ ಕುತ್ಕೊಂಡು ನೋಡಿ ಅಂತ.
ನೋಡಿ, ಈಗ ಗಾಳಿ ಬಂದ್ ಸಕ್ಕಂತ ಹರ್ಕೊ ಹೋಯ್ತೆ.
ತೋರ್ಸು, ಸಕ್ಕಂತ ಅರದ ನೋಡ್ತೀನಿ.
ಗಾಳಿ ಬರ್ಬೇಕು ಅಂತ ಐತೆ.
ಗಾಳಿ ಬರ್ಬೇಕು ಹೋಯ್ತೆ.
ಕಾಣಿಸ್ತೈತಾ?
ಹಾ
ಅದು ಕಾಣಿಸ್ತೈತಾ?
ಯಾವುದು
ಅದು
ಕಾಣಿಸ್ತೈತೆ?
ತೋರ್ಸಿ ತೋರ್ಸಿ ಅಮ್ಮ. ಅದ್ ಮೇಲ್ಗಡೆ
ಹಿಡಿತಾ ಇದ್ದೀನಿ ಕಣಮ್ಮ.
ಅಡ ಪೇಪರು
ಹ್ಞೂ ಹ್ಞೂ ಪೇಪರು.
ಅದು ಅಮ್ಮ
ಇಲ್ಲ ಹೋಗ ಒಂದ್ ದೊಡ್ಡ ಸೌಟ್ ತಗೋಬಾ.
ನಿಮ್ಮ ಸಾಲಿ ಇಂಚು ನಿಮ್ಮ ಅಕ್ಕ ನೋಡಿ ಎಷ್ಟು ಚೆನ್ನಾಗಿ ಕುತ್ಕೊಂಡ್ಲು.
ಇಲ್ಲಿ ಕಾಣಿಸ್ತಾ ಇಲ್ಲ ಹಿಂಗೆ
ಐಕ್ಳು ಚಪ್ಪಲು ಬಟ್ಟೆ ಹಾಕ ಕುತ್ಕೊತಾವಲ್ಲ, ಮುಂದಕ್ಕೆ ಕೊಟ್ಟಿಡ್ಕೆ ಕೊಡಕ್ ತಂದಿಡ್ಕಿಯ, ಹಂಗೆ ಮುಂದಕ್ಕೆ ಬಂದ್ಬಿಟ್ಟು ಕುತ್ಕೊಂಡಿ.
ಅವಳಿಗೆ ಕೊಡ್ತೀನಿ ಐಕ್ಳಿಗೆ ಆಮೇಲೆ ಕೊಟ್ರಾಯ್ತು ತಗೋ.
ಅಲ್ಲ, ಅವಳು ಕುತ್ಕೊಂಡಿದ್ ನೋಡ್ಬೇಕು. ಬಂದ್ಬಿಟ್ಟು ಹಿಂಗೆ ಮುಂದಕ್ಕೆ ಬಂದ್ಬಿಟ್ಟು ಹಿಂಗೆ ಕುತ್ಕೊಂಡು ನಿನ್ ಆಗ್ತಾ ಇರೋದ ನೋಡ್ತಾವಳೆ. ಅವಳೇ ಕಲ್ಸ್ಕೊ ಬಂದವಳೆ, ನೀನೇನು ಕಲಿಸ್ತಾ ಇದೀಯೇ?
ಅಣ್ಣ ಪಟ
ಈಗ ಕಲ್ಸ್ದೆ, ಆಗ್ಲೇ ಕಲ್ಸ್ಲಿಲ್ಲ.
ಹ್ಞೂ ಅದನ್ನೇ ಹೇಳ್ತಾ ಇರೋದು ಅವಳೇ, ಅದನ್ನೇ ಹೇಳ್ತಾ ಇರೋದು ಅವಳೇ ಕಲ್ಸ್ಕೊ ಬಂದವಳೆ, ನೀನೇನು ಕಲಿಸ್ತಾ ಇದೀಯ ಅಂತ ಇವಳನ್ನ.
ವಾಶ್ರೂಮ್ ಹೋಗಿ ವಾಶ್ರೂಮ್ ಹೋಗಿ ಕ್ಲಿಪ್ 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 ಬಿಚ್ಚಿಸ್ಬಿಟ್ಟು ಅಷ್ಟೊಂದು ಚೆನ್ನಾಗಿಲ್ಲ.
ಚೆನ್ನಾಯ್ತಾ? ಪರವಾಗಿಲ್ವಾ? ಅಬ್ಬ ಇಕ್ಳುಗಳು ಕೊಡವ ನೀನು.
ಕೊಡ್ತೀನಿ.
ಕಟ್ಟೆ ಮಾಡ್ತೀನಿ ಅಕ್ಕ.
ಕಿಸನು ಎತ್ಕೋ ಬಾ,
ಅದ್ಮೇಲೆ ನಂಗೆ ಸರಿಯಾಗದೆ ಖಾರ ಖಾರವಾಗಿಲ್ಲ.
ಇಲ್ಲೇ ಎತ್ಕೋವ, ಎತ್ಕೋ. ಏ ಗುಬ್ಬಿ,
ಅಲ್ಲಿ ಮಸಾಲೆ ಪುರಿ
ಗೋಬಿ ಪಾನಿಪುರಿ ಬೇಡವಾ? ನಾನು ಮಜಾ ಮಾಡ್ತೀನಿ ಪಾನಿಪುರಿ.
ಗಾಳಿಪಟದ ಜೊತೆ ಒಂದು ಮಸಾಲೆ ಪುರಿ ಕತೆ.
ಅವ್ನು ಮಜಾ ಮಾಡ್ತಾನಂತೆ.
ಪಾನಿ ಪಾನಿ
ಏನ್ ಏನ್ ಮಾಡ್ತೀಯ ಕಿಶನು?
ಮಜಾ ಮಜಾ.
ಆ ಅದೇ ಕಲ್ಗೋಡೋದೆ ತಕಂಡಿ
ಮಜಾ ಅವ್ರಿಗೆ ಅಜ್ಜ ಅನ್ನಂಗೆ ಅಲ್ಲ, ಅವ್ರಿಗೆ ಅಜ್ಜ ಅನ್ನಂಗೆ ದೂರಕ್ಕೆ ಹೋಗೋದು ಅವ್ನ್ ಇಸ್ಕೊಂಡು.
ಮಜಾ ಮಜಾ ಮಾಡಕ್ಕೆ ಮಜಾ ಮಾಡಕ್ಕೆ ಅದ್ ಅದೊಂದ್ ಕೈಲಿ ಇಟ್ಕೊಂಡೆ ತಿನ್ ಬರೋ.
ಮಸಾಲೆ ಪುರಿ ಅಲ್ಲಿ ಇಟ್ಕೋ ಮೇಲೆ ಕಟ್ಬಿಟ್ ಬಾರೋ.
ಅಣ್ಣ ಅಣ್ಣ
ಸಖತ್ತಾಗಿ ಎತ್ತು ಮಾತ್ರ ನತ್ತಿ ಮೆಕ್ಕಿ ಇರೋದೆ.
ಮನೇಲಿ ಭಂಗ ಮಾಡ್ದೆ ಸಿಕ್ಕಿಲ್ಲ, ಪಾತ್ರೆ ಹಿಂದಿಕ್ಬೇಕಿಲ್ಲಿ ಸಾರು ಮಾಡಬೇಕು ಸಂಜೆಗೆ.
ಗಾಳಿಪಟ ಕೊಡು.
ಇವಾಗ ಹೋಯ್ತೀನಿ ಅವಳ ಜೊತೇಲಿ, ಹಿಂಗೆ ಕೂತ್ಕೊಂಡು ಕಾಲ ಕಳ್ಕೊತೀನಿ.
ಗಾಳಿಪಟ ಮನೆಗೆ ಎತ್ಕೊ ಕೊಡ್ಬೇಕು.
ಪಾಸ ಇದ್ದವಾ?
ಏನೋ ಒಂದೆರಡು ಎಲ್ಲ ಬೆಳಿಗ್ಗೆ ಬೆಳಿಗ್ಗಿದ್ದೆ ತಿಂಡಿ ಪಂಡಿ ತಿಂದವು.
ಇನ್ನೊಂದನ್ನ ಇನ್ನೊಂದನ್ನ ನಿಂಗೆ ಕೊಡ್ತೀನಿ ಇಲ್ಲಿ ಬರುವಾಗ ಆಡ್ಸಕ್ಕೆ. ಆಯ್ತಾ ಅಣ್ಣ? ಆಯ್ತಾ?
ಹಾಗೆ ಎಲ್ಲ ಆಟ ಆಡಿ ತುಂಬ ಸುಸ್ತಾದರು. ಹಾಗೆ ವೆದರ್ ಕೂಡ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಗಾಳಿ ಎಲ್ಲ ಬೀಸ್ತಾ ಇತ್ತು. ಹಂಗಾಗಿ ಮಕ್ಕಳೆಲ್ಲರೂ ಕೂಡ ತಿನ್ನೋದಕ್ಕೆ ಏನಾದರೂ ಬೇಕು ಅಂತ ಹೇಳ್ತಿದ್ರು. ಮಸಾಲೆ ಪುರಿನ ತರಿಸ್ಕೊಂಡ್ವಿ. ಮಸಾಲೆ ಪುರಿನ ತರಿಸ್ಕೊಂಡು ಎಲ್ಲರೂ ಕೂಡ ಹಾಕ್ಕೊಂಡು ತಿನ್ಕೊಂಡು ಗಾಳಿಪಟನ ಆರಿಸ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ಮತ್ತೆ ಇನ್ನೇನಿಲ್ಲ, ಇದೆಲ್ಲ ತಿಂದ್ಬಿಟ್ಟು ನಾನು ಕೆಳಗಡೆ ಹೋದೆ, ನನ್ನ ಕೆಲಸ ನೋಡ್ಕೊಳ್ಳೋಣ ಅಂತ ಹೇಳಿ. ಮಕ್ಕಳು ಕೂಡ ಆಟ ಆಡ್ಕೊಂಡೆಲ್ಲ ಬಂದರು. ನೀವು ಆಟ ಆಡ್ಕೊಂಡು ಬನ್ನಿ ಅಂತ ಈಗ ಪಾನಿಪುರಿ ತಿನ್ನೋ ತನಕ ಕೂತಿದ್ದೆ ನಾನು. ನನ್ನ ತಂಗಿ ಹಸ್ಬೆಂಡ್ ಎಲ್ಲ ಒಂದು ಸ್ವಲ್ಪ ಹೊತ್ತು ಹೋಗಿದ್ದು ಬರ್ತೀನಿ ಅಂತ ಹೋಗಿದ್ರು. ಅವ್ರು ಬರೋ ತನಕ ಕೂತಿದ್ದೆ. ಅವ್ರು ಬಂದಮೇಲೆ ಕಾಫಿ ಗಿಫಿ ಮಾಡ್ಕೊಡೋಣ ಅಂತ ಹೇಳಿ ನಾನು ಕೆಳಗಡೆ ಹೊಟ್ಟೋದೆ. ಅದಾದಮೇಲೆ ನಾನೇನು ವೀಡಿಯೋ ಮಾಡ್ಕೊಂಡಿಲ್ಲ, ಅದಕ್ಕೋಸ್ಕರ ನಾನು ಇವಾಗಲೇ ಹೇಳ್ತಾ ಇದ್ದೀನಿ. ಹಾಗೆ ಈ ವಿಡಿಯೋನ ಕೂಡ ಇನ್ನೂ ಅವ್ರ ಹಸ್ಬೆಂಡ್ ಸ್ವಲ್ಪ ಪಟ್ಟಣ ಆರಿಸ್ತಾರೆ, ಅದನ್ನು ವೀಡಿಯೋ ಮಾಡ್ಕೊಂಡಿದ್ದಾಳೆ, ಅದನ್ನು ಹಾಕ್ತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಇರೋದಿಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಲೈಕ್ನ ಮಾಡಿ, ಕಮೆಂಟ್ ಮೂಲಕ ಈ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು, ಹೆಂಗೆ ಬಂತು ಅಂತ ಹೇಳೋದನ್ನು ಮರಿಬೇಡಿ. ಇದು ಬಂದು ಮೋಡದ ಗಾಳಿಯ ಜೊತೆ ಗಾಳಿಪಟ ಜೊತೆಗೆ ಪಾನಿಪುರಿ ಪಾರ್ಟಿ ಸಖತ್ತಾಗಿದೆ. ವೆದರಲ್ಲಿ ಪಾನಿಪುರಿ ಮೇಲೆ ಕೂತ್ಕೊಂಡು ತಿಂತಾಯಿದ್ವಿ, ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ವಿ. ಮಕ್ಕಳು ಗಾಳಿಪಟ ಎಲ್ಲ ನಾರ್ಸೋದನ್ನ ನೋಡಿಕೊಂಡು ತಿಂತಾಯಿದ್ರೆ ಟೈಮ್ ಹೋಗೋದೇನೆ ಗೊತ್ತಾಗಲಿಲ್ಲ. ಸುಮಾರು ಹೊತ್ತು ಕೂತ್ಕೊಂಡೇ ಬಿಟ್ವಿ. ಮೇಲೆ ಬಂದವರು ನಾವು ಸಂಜೆನೇ ಆಗೋಯ್ತು ಕೂತ್ಕೊಂಡು ಕೂತ್ಕೊಂಡು ಆಟ ಆಡಿಕೊಂಡು. ನಾನು ಕೆಳಗಡೆ ಹೋಗಿ ಟೈಮ್ನ ನೋಡಿದ್ರೆ ಆಲ್ರೆಡಿ ಟೈಮ್ ಬಂದು ಫೈವ್ ತರ್ಟಿ ಸಿಕ್ಸ್ ಈ ಥರ ಬಂದೇ ಬಿಟ್ಟಿದೆ ಟೈಮು. ಕೆಲಸ ಏನು ಮಾಡಿಲ್ಲ ಅಂತ ಹೇಳ್ಬಿಟ್ಟು ನೀವು ಆಟ ಆಡ್ಕೊ ಬಂದ್ರವ ಅಂತ ಅಂದ್ಬಿಟ್ಟು ನಾನು ಕೂಡ ಕೆಳಗಡೆ ಹೊಟ್ಟೋದೆ.
ಕೆಳಗೆ ಇಟ್ಬಿಟ್ಟು ಬಿಟ್ಬಿಡಿ ಬಿಟ್ಬಿಡಿ ಬಿಟ್ಬಿಡಿ.
ಇದೇನು ಬ್ಲರ್?
ಚಿಕ್ಕು ಬನ್ನಿ, ಬೇಕು ಹೋಗದ.
ಏ, ಇಲ್ಲಿ ಸಿಗಾಕೊಂಡಿರೋದು ಮೇಕ್ ಹೋಗೋದಂತ ಇಲ್ಲಿ ಬಿಡ್ಸ್ಕೋಬೇಕಿಲ್ಲಿ.
ಹಾ ಬನ್ನಿ, ನಾನು ಬಿಡಿಸ್ತೀನಿ ಬನ್ನಿ.
ಎಲ್ಲಿ ಗರಿ ಸಿಗಾಕೊಂಡಿರೋದಾ? ಗರಿ ಸಿಗಾಕೊಂಡಿರೋದಾ?
ಹ್ಞೂ ಹ್ಞೂ ಬಿಡಿಸ್ಬೋದು ಆರಾಮ್.
ಅಪ್ಪ ಬನ್ನಿ ಇಲ್ಲಿಗೆ. ಅಪ್ಪ ಬನ್ನಿ.
ಸಾಕು ಸಾಕು, ತಡ್ರಿ ತಡ್ರಿ, ಆಮೇಲೆ ಗಾತ ಹೊಡ್ಕತ್ತೆ.
ಸುತ್ತ ಸುತ್ತ
ಗ್ವಾಟ ಬನ್ನಿ.
ಚಿಕ್ಕು ಇನ್ನೊಂದು ಆಡ್ಸದ ಹಂಡ್ರೆಡ್ ರುಪೀಸ್ದು ಇಷ್ಟುದ.
ನೋಡ್ದೆ ಅದು.
ಹಾ
ಅದು ನೂರು ರೂಪಾಯಾ?
ಅದ್ಯಾವ ಸೋಕೆ ಅಂದ್ರೆ ನೂರು ರೂಪಾಯಿಗೆ ಪಟ್ಟಣ ತಂದಾಡ್ಸದ ಮುಚ್ಕ ಆರ್ಸಿ ಆಡ್ಸ್ತವ್ದು.
ಅಪ್ಪ ನಂಗೆ ಗಾಳಿ ಕೊಡು.
ಅದು ಆರು ಕಿಲೋ ಹುಸಿ ಚಿಕ್ಕು ಕೇಳಿ ಹಾಕ್ಸ್ತೀನಿ.
ಏನು ಕೊಡಲ್ಲ, ಗಾಳಿ ಕೊಡಲ್ಲ. ಗಾಳಿ ಕೊಟ್ಟ ಕಿತ್ತು ಹೋಗಿತ್ತ ಬೇರೆಯವ್ರು ಹಾಕ್ತವ್ರೆ.
ಚಿಕ್ಕ ಇಷ್ಟು ಇಲ್ಲಿ ಈ ಗರಿ ಗಂಟೆ ಬಂದ್ಮೇಲೆ ಬಿಟ್ಬಿಡಿ, ನಾನೇ ಹಾಕತ್ತೀನಿ.
ಹಾ?
ಇನ್ನೊಂದು ಸ್ಪೂನ್.
ಲೋ, ಚಿಕ್ಕದು ತಿನ್ಕೋತಾ ಇದೀರಾ ಏನು?
ಅದು ಚಿಕ್ಕುಗೆ ಮಡ್ಗಿರೋ ಕಿಶನ್ ಕಿಶನ್.
ಕಿಶನ್ ಲೋ, ನಾನು ಅಲ್ಲೇ ತಗೊಬಂದು ಮರ್ತೋಗಿರ್ಬೇಕು ನಿನ್ಗೆ ಮೋಸ್ಟ್ಲಿ ಅಲ್ವಾ? ಏಯ್
ತಿನ್ಕೊಂಡು ಅಲ್ಲಿ ಇನ್ನೇನು ಚೂರದೆ.
ಚಳಿತದೆ
ಬನ್ನಿ.
ನಿನ್ಗೆ ಮರ್ತೋಗದೆ.
ಸಾಕು ಚಿಕ್ಕು, ಸಾಕು ಸಾಕು.
ನಡಿ, ಕೇಳಿ ನಡಿ, ತೋರ್ಸ್ಕೊಡ್ತೀನಿ ನಡಿ.
ಸುತ್ಗಳ ಇನ್ನೇನು ಕತ್ಲಾಗ್ಲಿಲ್ವಾ?
ಇಡಿಯಟ್,
ಹಾ
ಕತ್ಲಾಯ್ತಲ್ಲ,
ಎಸ ಹೇಳ್ಬೇಕು ನಿನ್ಗೆ.
ಹ್ಞೂ, ಆರು ಗಂಟೆ ಗಂಟೆ ಆಡಿಸ್ತೀನಿ.
ಆಯ್ತು ಆರು ಗಂಟೆ.
ಏಳು ಏಳು ಗಂಟೆ
ಹ್ಞೂ, ಅದು ಸಿಗಾಕೊಂಡೈತಲ್ಲ, ಬಿಡ್ಸ್ಕೊಬಿಡೋದ.
ಅಪ್ಪ ನಾನು.
ಈ ಮರಕ್ಕಂಟ ಬಂದ್ಮೇಲೆ ಬಿಟ್ಬಿಡಿ.
ಹೈಟ್ ಕಮ್ಮಿ ಆದಾಗ ಡೌನ್ ಆಯ್ತದಲ್ಲ.
ನಾನು ಪೇಪರ್ ಬಿಟ್ಟೆ, ಏನು ಹೋಯ್ತಾನೆ ಇಲ್ಲ ಗಾಳಿಗೆ, ಗಾಳಿ ಇಲ್ವೇ ಇಲ್ಲ.